ಹೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಮಳೆಗೆಲ್ಲ ಓಡೈತಾವ, ಮಳೆ ಬಂತು ಅಂದ್ಬಿಟ್ಟು ನಾನೆಲ್ಲ ಉಸ್ಕೊತಿದ್ದೇನು.
ಉಸ್ಕತ್ತಿದ್ಯಾ?
ಹೋ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಬಿಂದಾಸ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ನಾನಂತೂ ಕೇಳ್ಬೇಕಾ, ಇವತ್ತು ಮೊದಲೇ ಗಣಪತಿ ಹಬ್ಬ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮೂರಲ್ಲಿ ಹರಳಿಕಟ್ಟೆಯಲ್ಲಿ ಗಣಪತಿ ಉದ್ಘಾಟನೆ. ಮೊದಲು ಇತ್ತು ಈ ಹರಳಿಕಟ್ಟೆ ಒಂದು ಗಣಪತಿ ಮೂರ್ತಿ, ನಾಗ ನಾಗಕಲ್ಲು ಎಲ್ಲ ಇತ್ತು, ಪೂಜೆ ಮಾಡ್ತಿದ್ರು. ಈ ಮೊದಲು ಇವಾಗ ಸ್ವಲ್ಪ ಮಾಡಿಫೈಡ್ ಮಾಡಿದ್ದಾರೆ, ಅಂದರೆ ಎಲ್ಲ ಸುತ್ತಮುತ್ತ ಶೀಟ್ ಹಾಕಿ ನೀಟ್ ಮಾಡಿ ಕ್ಲೀನ್ ಮಾಡಿ ಎಲ್ಲ ಮಾಡವ್ರೆ. ಇವತ್ತು ಅದಕ್ಕೆ ಉದ್ಘಾಟನೆ ಮಾಡ್ತವ್ರೆ ಹೊಸ್ದಾಗಿ ಅಲ್ಲೇ. ಅದಕ್ಕೆ ಪ್ರಸಾದ ಇಸ್ಕೊಳಕ್ಕೆ ಅಂತ ನಾವು ಬಂದ್ವಿ. ಎಲ್ಲ ದರ್ಶನ ಮಾಡೋಕ್ಕೆ ಎಲ್ಲ ಬಂದಿದ್ರೆ. ಆದರೆ ನಾವು ಮೇರಾಗಿ ಹುಡುಗರು ಗೊತ್ತಲ್ಲ, ಜಾಸ್ತಿ ಪ್ರಸಾದಕ್ಕೋಸ್ಕರನೇ ಬಂದಿರ್ತೀವಿ. ಗುರು ಮಂಗಳಾರತಿ ಬರ್ತೈತೆ, ಈ ಚಳಿಗೆ ಬಿಸಿ ಬಿಸಿ ಶಾಖ ಸೋಗ್ಸೋಕ್ಕೆ. ಗುರು ಪ್ರಸಾದಕ್ಕೆ ಪ್ಲೇಟ್ ಬಂತು. ಇವಾಗ ಇಲ್ಲಿ ನಮ್ಮೂರದು ಮುಗಿಸ್ಕೊಂಡು ಎಲ್ಲ ಸುತ್ತಾಡ್ಕೊಂಡು ಬೀಟ್ಸ್ ಹಾಕೊಂಡು ಶ್ರೀರಂಗಪಟ್ಟಣಕ್ಕೆ ಹೋಗ್ಬೇಕು ಪ್ರಸಾದಕ್ಕೋಸ್ಕರ. ಮೇನಾಗಿರೋದನ್ನೇ ಮರ್ತ್ಬಿಟ್ಟೆ. ಫಸ್ಟು ಗಣೇಶ ಗಣೇಶ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಫಸ್ಟು ಗಣೇಶ ಗಣೇಶ
ಚತುರ್ಥಿಯ ಹಾರ್ದಿಕ ಶುಭಾಶಯಗಳು.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗುರು ಫಸ್ಟ್ ರೌಂಡಲ್ಲೇ ಇಷ್ಟೊಂದು ಮೊಸರನ್ನ ಹಾಕ್ಸ್ಕೊಂಬಿಟ್ಟೆ, ಇನ್ನು ಸೆಕೆಂಡ್ ರೌಂಡ್ಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಗುರು ಪ್ರಸಾದ ತಿಂದಾಯ್ತು. ಈ ಜಾಗದಲ್ಲಿ ಗಣಪತಿ ಹಬ್ಬನ ವೈಬ್ಸೇ ಇಲ್ಲ, ವೈಬ್ಸೇ ಇಲ್ಲ. ಏನಕ್ಕಂದರೆ ಇಲ್ಲಿ ಸ್ಪೀಕರ್ ಇಲ್ಲ. ಸ್ಪೀಕರ್ ಇದ್ದಿದ್ರೆ ಮೋನಿಕಾ, ಬ್ಯಾಂಗಲ್ ಬಂಗಾರಿ ಎಲ್ಲ ಹಾಕೂರು. ಅದೇ ಗಣಪತಿ ಹಬ್ಬ ಅಂದ್ರೆ ಇಂಥ ಹಾಡುಗಳನ್ನ ಟ್ರೆಂಡಿಗೆ ಹಾಡನ್ನ ಹಾಕೊಂಡು ಕುಣಿಯೋದೇ ಗಣಪತಿ ಹಬ್ಬ ನಮ್ಮ ಹುಡುಗರ ಪ್ರಕಾರ. ಅದಕ್ಕೆ ಇಲ್ಲಿ ಗಣಪತಿ ಹಬ್ಬನ ವೈಬ್ಸ್ ಇಲ್ಲ. ಯಾವುದೋ ದೇವಸ್ಥಾನಕ್ಕೆ ಜನ ಬಂದವ್ರೆ, ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊ ಹೋಯ್ತವ್ರೆ, ಹಂಗೇ ಕಾಣ್ತಾ ಇರೋದು. ಈಗ ಪ್ರಸಾದ ತಿಂದಾಯ್ತು, ಮನೆಗೆ ಹೋಗ್ಬಿಟ್ಟು ಪಟ್ನಕ್ಕೆ ಹೋಗ್ಬೇಕು ಇವಾಗ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹೋಗ್ಬೇಕಾದ್ರೆ ಹೆಸರು ಮಾಡ್ಕೊ ಹೋಗೋ ಅಷ್ಟೇ.
ಹ್ಞೂ ಈಗ ಗುರು ಚಪ್ಲಿನ ಏನಾದ್ರು ದೆಪ್ಪಿಟ್ಟಾರ ಅಂದ್ಬಿಟ್ಟು ಇಲ್ಲ ಅಂದ್ಬಿಟ್ಟಿದ್ದೀವಿ.
ಹ್ಞೂ
ಶರತ್ಚಂದ್ರ ನಿನ್ನ ಚಪ್ಲಿನ ಅಲ್ಲಿ ತಗೋಗ್ಬಿಡು ಹೇಳ್ತೀನಿ ಒಂದ.
ಲಾ ವಿಡಿಯೋ ಮಾಡ್ತಿದ್ಯಾ?
ಶರತ್ಚಂದ್ರ ಹುಷಾರು, ಗಾಡಿಗಳು ಗುದ್ಬಿಟ್ಟವು. ಶ್ರೀರಂಗಪಟ್ಟಣದ ಬಿತ್ಕೋಟೆಯಲ್ಲಿ ಮಾತ್ರ ಹೆವಿ ರಶ್ಶು. ಈಗ ನಮ್ಮ ಶರತ್ಚಂದ್ರ ಅವ್ರ ಕೈಲಿ ಇನ್ಫ್ಲುಯೆನ್ಸ್ ಮಾಡಿಸ್ಬೇಕು, ಇನ್ಫ್ಲುಯೆನ್ಸ್ ಮಾಡಿಸ್ತೀನಿ. ಗುರು ನೋಡಿ, ಇಕೋ ಫ್ರೆಂಡ್ಲಿ ಗಣಪತಿ.
ಕನ್ನಡ ಕೋಟೆ.
ಏನು ಗುರು ಇದಕ್ಕೆಲ್ಲ ಏನಕ್ಕೆ ಹಿಂಗೆ ಸೌದೆ ಅಡ್ಡ ಹಾಕೋರು ಗೊತ್ತಿಲ್ಲ. ನಾನೊಂದ್ಸಲ ಇಲ್ಲಿ ವೀಡಿಯೋ ಮಾಡಿದ್ದೆ ಇಲ್ಲವೇ, ಫಸ್ಟ್ ವೀಡಿಯೋ. ಇದೇನಕ್ಕೆ ಹಿಂಗೆ ಸೌದೆ ಅಡ್ಡ ಹಾಕೋರು ಓಡಾಡ್ಬಾರ್ದು ಅಂತಲೇ ಇಲ್ಲಿ ಮರದಿಂದ ಬಿದ್ದಿರೋದು ಅಂತ ಗೊತ್ತಿಲ್ಲ. ನಾವು ಮೊದಲೇ ಮಂಡ್ಯದವು, ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂಡವ ಅಲ್ಲ ಶರತ್ಚಂದ್ರ?
ಏ ಇಲ್ಲ, ನಮ್ಮ ಮಂಡ್ಯ ಅಂದ್ರೆ ಮಂಡ್ಯ.
ಮಂಡ್ಯ ಅಂದರೆ ಮಂಡ್ಯ, ಇಂಡಿಯಾ ಮೀನ್ಸ್ ಮಂಡ್ಯ.
ಹೆಂಗೆ ಧರ್ಮಸ್ಥಳದಲ್ಲಿ ಹೆಂಗೆ ನಮ್ಮ ಮಂಡ್ಯದವ್ರು ಆಟ ಆಡ್ಸಿರೋದು ಧರ್ಮಸ್ಥಳದಲ್ಲಿ.
ಹಾಂ
ಚಿನ್ನಯ್ಯ ಒಳ್ಳೆ ಚಿನ್ನಯ್ಯ ನಮ್ಮ ಬಾಸ್.
ಬುಡ ಚಿನ್ನಯ್ಯ ಏನು ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಬಿಟ್ಟಿದ್ದೆ ಬಿಟ್ಟಿದ್ದು ಬಿಟ್ಟಿದ್ದೆ ಬಿಟ್ಟಿದ್ದು.
ಮಂಡ್ಯ ಮಂಡ್ಯದವ್ರ ಪವರು.
ಓ ಶರತ್ಚಂದ್ರ ಅವರ ಫೋರ್ಸ್ಫುಲ್ ಮೇಲೆ, ಆ ಒತ್ತಡದ ಮೇಲೆ ಇಲ್ಲಿಗೆ ಬಂದು ವೀಡಿಯೋ ಮಾಡ್ತಾವೆ.
ಒತ್ತಡ, ನಾನೇ ಒತ್ತಡ ಹಾಕ್ತೀನಪ್ಪ ಅವ್ರಿಗೆ.
ಲೋ ಮೊದಲನೇ ವಿಡಿಯೋ ಎಲ್ಲ ತಾನೇ ಮಾಡಿದ್ದು?
ಹಾಂ, ಮೊದಲೇ ವೀಡಿಯೋ ಇಲ್ಲೇ ಮಾಡಿದ್ದು, ಅದು ಸ್ವಲ್ಪ ಮಿಸ್ಟೇಕ್ ಆಗ್ಬಿಟ್ಟೈತೆ.
ಉಸ್ಕತ್ತಿದ್ಯಾ?
ನಾನೆಲ್ಲ ಉಸ್ಕೊತಿದ್ದೇನು.
ಯಪ್ಪ ಭಯ ಆಯ್ತೈತೆ,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾವ್ದಾರು ದೆವ್ವ ಬಂದ್ಬಿಟ್ಟು ಹಿಂದೆ ಅಂತ ಎತ್ಕೊಬಿಟ್ರೆ. ಅಪ್ಪ ದೇವಸ್ಥಾನದ ದರ್ಶನಕ್ಕಂತೂ ಒಂದ್ಸತಿನೂ ನಮ್ಮ ಶರಶ್ಚಂದ್ರ ಬಂದಿಲ್ಲ, ಬರೀ ಪ್ರಸಾದಕ್ಕೋಸ್ಕರ ಬರ್ತಾರೆ.
ಪ್ರಸಾದ ಇಂಪಾರ್ಟೆಂಟ್.
ನನ್ನ ಕಂಟೆಂಟ್ ಅಂದರೆ ಶರಶ್ಚಂದ್ರ, ಶರಶ್ಚಂದ್ರ ಅಂದ್ರೇ ಕಂಟೆಂಟ್ ಗುರು. ಹೆಂಗಾರು ಹಿಡ್ಕೊಂಡು ನಂಗೆ ರುಬ್ಬೇಕು ಗುರು, ಯಾವ ವಿಡಿಯೋದಾದ್ರೂ ಸರಿ. ಬೇಡ ಹುಡ್ಗಿನಿ ಶರಶ್ಚಂದ್ರ ಬೀಳ್ಬೇಡ ಹೇಳಿದ್ದೀನಿ, ಹುಡ್ಗಿ ನಿನಗೆ ಸಿಗ್ಬಂಗೆ ಮಾಡ್ಕೊಡ್ತೀನಿ, ಸಾಯ್ಬೇಡ ಶರಶ್ಚಂದ್ರ, ಹುಡ್ಗಿ ನಿನಗೆ ಸಿಗ್ತಾಳೆ, ನಾನು ಫೋನ್ ಮಾಡ್ಬಿಟ್ಟು ಒಪ್ಪಿಸ್ತೀನಿ. ಶರಶ್ಚಂದ್ರ ಬೀಳ್ಬೇಡ ಗುರು. ಹಿಂದೆ ಕಾಣಿಸ್ತೈತಲ್ಲ ಹೊಳೆ ನೋಡಿ, ಕಾವೇರಿ ಹೊಳೆ. ನಮ್ಮ ಮಂಡ್ಯದ ಗಂಡು ಶರಶ್ಚಂದ್ರ ಅವರು ಒಂದು ಹಾಡಿರ್ಬೇಕು,
ಯಾವ ಇವು ಇವೆಲ್ಲ?
ಮಂಡ್ಯದ ಗಂಡು ಹೊರತು. ಓ ಮಳೆ ಬಂತು ಒಳ್ಳ. ಪ್ರಸಾದ ತಿನ್ನೋಕೆ ಆಸೆಗೋಸ್ಕರ ಪಿ ಫಾರ್ ಪ್ರಸಾದ, ಪಿ ಫಾರ್ ಪ್ರಜ್ವಲ್ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟು ಗೋಬೆ ಪ್ರಜ್ವಲ್ ಹೊಂಟೋಗ್ಬಿಟ್ಟ. ನಾವು ಮಾತ್ರ ಇಲ್ಲಿ ಸಿಹಾಕೊಂಬಿಟ್ಟು ಮಳೆಗೆ. ಈಗ ಪ್ರಜ್ವಲಿಂದ ಯಾವ ಥರ ಸ್ಥಿತಿಲಿ ಮಳೆ ಸಿಹಾಕೊಂಬಿಟ್ಟು ನಾವು ಬೇರೆ ಜೈಲಲ್ಲಿದ್ದೀವಿ ಗುರು. ಜೈಲರ್ ನಾನು, ಇವರಿಬ್ರು ಕೈದಿಗಳು,
ನೀನು ಯಾರಪ್ಪ?
ನೀವಿಬ್ರು ಫೋ I four twenty. ಏನಕ್ಕ ನೀನು ಜೈಲಿಗೆ ಬಂದಿರೋದು?
ಮಾತು ಬರಲ್ಲ ಸರ್,
ಮಾತು ನೀವೇನಕ್ಕೆ ರೀ ಬಂದಿರೋದು?
ನಾನು ಮೂಕ sir.
ನೀವು Four twenty one. Smile ಮಾತ್ರ ಚೆನ್ನಾಗಿದೆ. ಮಳೆಗೆಲ್ಲ ಓಡೈತಾವ, ಮಳೆ ಬಂತು ಅಂದ್ಬಿಟ್ಟು ಓಡ್ರ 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 ಇದು ಸರ್ಜಾ ಅಡ್ಡ. ಪುಣ್ಯಾತ್ಮ ನಾನು, ದಾನಶೂರ ಕರ್ಣ. ಬೈಲಿ ಬೈಲಿ ಪ್ರಸಾದ ಹಾಕ್ತೀನಿ. ಮ್ಯಾನರ್ಸೇ ಇಲ್ಲ ಗುರು. ಇಲ್ಲೆಲ್ಲ ಬಂದವರೆಲ್ಲ ನಮ್ಮ ಹುಡುಗರೆಲ್ಲ ನೋಡು, ಅವ್ನು ಶ್ರೇಯಸ್ ಅಂದ್ಬಿಟ್ಟು ಎಷ್ಟು ದೊಡ್ಡವನಾಗವನೆ, ಮ್ಯಾನರ್ಸೇ ಇಲ್ಲ. ಯೂತ್ಸ್ ಎಲ್ಲ ಈ ಥರ ಮುಂದೆ ಬಂದು ಸಹಾಯ ಮಾಡೋಕು, ಮ್ಯಾನರ್ಸೇ ಇಲ್ಲ. ಬಂದ್ಬಿಟ್ರು ತಿನ್ಬಿಟ್ಟು ಹೋಯ್ತವನ ಅಷ್ಟೇ. ನಾವು ಮೂರೇ ಜನ ಇಲ್ಲಿ ಒಳ್ಳೆಯವರು ಅಂತ ಮ್ಯಾನರ್ಸ್ ಇರೋರು. ಶರತ್ಚಂದ್ರ ಹಾಯೇನು ಮಂಡ್ಯ ಗೈಸ್.
ಫ್ರೆಂಡ್ಸ್, ನಮ್ಮ ಫ್ರೆಂಡು ಶ್ರೇಯಸ್ಸು ನೋಡಿ, ನಮ್ಮ ವರುಣ್ ಅವರು ಜನರ ಸೇವೆ ಜನಾರ್ದನ ಸೇವೆ ಅಂತನ್ಬಿಟ್ಟು ವರುಣ್ ಮತ್ತು ಶರಣ್ ಇಬ್ಬರು ಸೇರ್ಕೊಂಡು ಇಲ್ಲಿ ಊಟ ಬಡಿಸ್ತವ್ರೆ.
ನೀನು ಶರತ್ಚಂದ್ರಂಗೆ ಮ್ಯಾನರ್ಸೇ ಇಲ್ಲ, ನಿಂತ ತಿಂತವನಷ್ಟೇ
ನಮ್ಮ ಫ್ರೆಂಡ್ಸ್ಗಳು. ನಾವು ನೋಡಿ, ನಾವು ತಿಂತೀವಿ ಅಷ್ಟೇ, ನಾವು ನಾವು ಬರೀ ತಿನ್ನೋದಷ್ಟೇ. ಇವರೆಲ್ಲ ಜನರ ಸೇವೆ ಮಾಡ್ತಾರೆ. ಒಳ್ಳೆ ಮುಂದೆ ಪೊಲಿಟಿಕ್ಸಲ್ಲಿ ಒಳ್ಳೆ ಭವಿಷ್ಯ ಐತೆ ನಮ್ಮ ವರುಣ್ ಅವ್ರಿಗೆ, ಅದಕ್ಕೆ ವ್ಲಾಗ್ ಮಾಡ್ತಾ ಇರೋದವನು.
ಗುರು. ಇದೇ ನೋಡಿ ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ದೇವಸ್ಥಾನ, ಆದಿರಂಗ.
ತಿರುವನಂತಪುರಂ, ತಿರುವಣ್ಣಾಮಲೈ ಇಲ್ಲ.
ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ದೊಡ್ಡ ಗಣೇಶ ಕೂರ್ಸೋರು ತೋರಿಸ್ತೀನಿ ಬನ್ನಿ. ಆಲ್ಮೋಸ್ಟ್ ಐತೆ ಒಂದು ಹದಿನೈದು ಅಡಿ ಇಲ್ವಾ? ಹದಿನೈದು ಅಡಿ, ಹದಿನಾಲ್ಕು.
ಆಲ್ಮೋಸ್ಟ್ ಒಂದು ಹನ್ನೆರಡು ಅಡಿ ಮೇಲೆ ಐತೆ ಗುರು ಅನ್ಕೊಳ್ಳಿ, ಹತ್ತು ಅಡಿ ಮೇಲೆ ಅನ್ಕೊಳ್ಳಿ ಆಯಿತು. ನನಗಿಂತ ಡಬಲು ಅನ್ಕೊಳ್ಳಿ, ಹನ್ನೆರಡು ಅಡಿ ಹತ್ತತ್ರ ಇರೋ ಗಣಪತಿ ಇದು. ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಕೂರ್ಸೋರೆ. ನನ್ನ ಕಲರೇ ಐತೆ, ಇವರಿಬ್ರು ಬೆಳ್ಳಕವ್ರೆ, ನನ್ನ ಕರ್ರಗಿದೆ ಅಷ್ಟೇ. ಕರಿಯ ಮಾತಾಡಿ ಬಸ್, ನಾಚ್ಕೊಂಬೇಡಿ, ಮಾತಾಡಿ. ನಗ್ಬೇಡಿ ನಗ್ಬೇಡಿ ಗುರು, ಮಾತಾಡ್ರೆ.
ನಾವೊಂಥರ ಸಿಂಹ.
ಸಿಂಹ ಯಾವ ಊರು ಸಿಂಹ?
ನಾವು ಕುಳುಕು ಸಿಂಹ.
ಮತ್ತೆ
ನಾವು ನಾವು ಗಣಪತಿ ಕುಣ್ತಿದೀವಿ.
ಆಮೇಲೆ
ಗಣಪತಿ ಕುಣಿಸ್ತಿದೀವಿ.
ಹೌದಾ? ಇಷ್ಟು ಚಿಕ್ಕ ವಯಸ್ಸಿಗೆ ಗಣಪತಿ ಎಲ್ಲ ಕೂರ್ಸಿದ್ದೀರಲ್ರೋ ನೀವು, ಬಿಡ್ರೋ ಸಾಧನೆ ಮಾಡ್ತೀರಿ.
ಹ್ಞೂ
ನಾವು ದುಡ್ಡು ಇಸ್ಕೊಂಡು ಮಾಡಿದೀವಿ.
ಹ್ಞೂ
ಕಲೆಕ್ಷನ್ ಮಾಡಿದ್ರಾ?
ಹಾಂ.
ಇಲ್ಲಿ ಕೂಳುಕುಪ್ಪೆ ಮಾತ್ರನಾ ಬೇರೆ ಕಡೆನೂ ಹೋಗಿರೋ ಕಲೆಕ್ಷನ್ಗೆ?
ಇಲ್ಲ, ರೋಡ್ ಹತ್ರ ಎಲ್ಲ, ಆಮೇಲೆ ಕುಳುಕುಪ್ಪೆ ಎಲ್ಲ
ಹಾಂ,
ಸುತ್ತಿ
ಅಷ್ಟೇ.
ಫುಲ್ ಮಸ್ತು ಹಂಗಾರೆ.
ಸುತ್ತಿ ಹಾಂ, ಮಸ್ತು.
ಫುಲ್
ಚಿಂದಿ
ಹ್ಞೂ,
ಹ್ಞೂ ತಿಂಡಿ ಚಿತ್ರಾನ್ನ
ಚಿಂದಿ ಜಾಲಿ ಜಾಲಿ
ಜಾಲಿ ಜಾಲಿ.
ಜಾಲಿ.
ಜಾಲಿ. ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನಿಲ್ಲ ಕಣ.
ಇನ್ನೇನಿಲ್ಲ, ಊಟ ಆಯ್ತಾ?
ಕೀರ್ತಿ
ನರಸಿಂಹರಾಜು ಅವ್ರ ಮನೆಯವರು ಯಜಮಾನ್ರು.
ನಾನ್ರಿ ಲಲ್ಲಿ.
ಆ.
ನಾನ್ ಲಲ್ಲಿ ಅಂದ್ರೆ.
ಹಣ ಬಂದ ಹಣ ಬಂದ ಹಣ ಬಂದ. ಊರ್ ಫುಲ್ ಎಲ್ಲ ಸುತ್ತಾಡ್ದೆ, ಯಾರು ಇನ್ನೂ ನೆಟ್ಟಗೆ ಕೂಡ್ಸಿಲ್ಲ. ಬಾಯ್ ಬಾಯ್, ಬರ್ತೀನಿ ಆಮೇಲೆ. ಬೈ ಬರ್ತೀನಿ ಬರ್ತೀನಿ, ಏಯ್ ಬರ್ತೀನಿ ಗುರು. ಇಲ್ಲಾಂದ್ರೆ ಹೆವಿ ರಶ್ ಐತೆ ಇವಾಗ. ಎಲ್ಲಿ ಕಮ್ಮಿ ಜನ ಇರ್ತಾರೆ ಅಲ್ಲೋಗಿ ಮಾತಾಡ್ಕೊಂಡು ಸ್ವಲ್ಪ ಕೋಟ್ಲೆ ಮಾಡ್ಕೊಂಡ್ ಬರೋಣ ಬನ್ನಿ ಗುರು. ಒಂದ್ ಗಣಪತಿಗೆ ಬಂದೆ, ಅವಾಲೆ ಪ್ರಸಾದ ಎಲ್ಲ ಕೊಟ್ಟು ಪೂಜೆನೂ ಮುಗ್ದು ಎಲ್ಲ ವಾಪಸ್ ಹೋಗಾಯ್ತು. ಆದ್ರೆ ಇವಾಗ ಎಲ್ಲ ಜನ ಎಲ್ಲ ಹೋದ್ಮೇಲೆ ಹಾಡಾಕ್ತಿರಲ್ಲ, ಹಾಡಲ್ಲಿ ಏನ್ ಹಾಕ್ತಾರೆ ಅಂತ ಅರ್ಥ ಆಗಲ್ಲ ಗುರು. ಇಲ್ಲಿ ಏನ್ ಅನ್ಬೇಕು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಹಾಡ್ ಹಾಕ್ತಿರಲ್ಲ, ರೊಮ್ಯಾಂಟಿಕ್ ಸಾಂಗ್ ಹಾಕ್ತಾರೆ. ಇಲ್ಲಿ ಗಣಪತಿಗ್ ಪ್ರೀತಿ ಆಗೈತೋ ಹಾಡ್ ಹಾಕ್ತವ್ರ ಪ್ರೀತಿ ಆಗೈತೋ ನನ್ಗಂತೂ ಗೊತ್ತಿಲ್ಲ. ಇವಾಗ ಕೇಳಿಸ್ಕೊಳ್ಳಿ. ನೋಡಿದ್ರಲ್ಲ ಗುರು, ಗಣಪತಿಗೆ ಲವ್ ಆಗೈತೋ ಹಾಡ್ ಹಾಕ್ತವ್ರಿಗೂ ಲವ್ ಆಗೈತೋ ಗೊತ್ತಿಲ್ಲ. ನಮ್ಮ ಹುಡುಗಂಗೆ ಮಾತ್ರ ಲವ್ ಆಗೈತೆ. ನಮ್ ಕುಶಾಲ್ ಅವರು ನಮಗೆ ಪ್ರಸಾದ ತಂದು ಕೊಟ್ಟವ್ರೆ, ನಾನು ಲೇಟಾಗಿ ಹೋಯ್ತು ಅಂದ್ಬಿಟ್ಟು. Thank you Kushal bro, welcome welcome ವಣಕಂ ಗುರು.
Welcome welcome.
ಇದು ಬಂದು ಎರಡನೇ ಗಣಪತಿ, ನಮ್ಮ ಬಸ್ ಸ್ಟಾಪ್ನಲ್ಲಿ ಕೂಡ್ಸಿರೋ ಗಣಪತಿ ನೋಡಿ. ಒಂದು ಪುಟಾಣಿದೈತೆ. ಎರಡನೇ ಟ್ರಿಪ್ ಪ್ರಸಾದ ಬಂತು, ಇಲ್ಲೂ ಬಾರ್ಸದೆ, ಹೊಟ್ಟೆ ತುಂಬ ಪ್ರಸಾದ ಬಾರ್ಸದೆ. ಕೀರ್ತಿ ಪಕ್ಕ ಅವರಲ್ಲ, ಗ್ರೀನ್ ಶರ್ಟ್ ಪಕ್ಕ ಬ್ಲೂ ಶರ್ಟು, ಅವರು ಚನ್ನಪಟ್ಟಣದ ಡಾನು, ಸಿದ್ದಾನ ಹೆಸರು, ಚನ್ನಪಟ್ಟಣದ ಡಾನ್ ಸಿದ್ದಾಗಿ ಜೈ.
ಸಿದ್ಧ.
ಇರಲಿ ಇರಲಿ ಇರಲಿ, ಡಾನ್ ಅಂದಮೇಲೆ ಇದೆಲ್ಲ ಇರಬೇಕು. ಕೀರ್ತಿ ಅವರೇ ಸಾಂಬ್ರಾಣಿನ ನೋಡ್ಕೊಂಡಸಿ.
ಕೀರ್ತಿಯವರೇ, ಇಲ್ಲಿ ನೋಡಿ ನೋಡಿ. ಕೀರ್ತಿಯವರೇ, ಅಲ್ಲ ಛಾಯಾ ಅವರೇ, ಅಲ್ಲ ಎಸ್ ಕೀರ್ತಿ, ಇಲ್ಲಿ ನೋಡಿ ಫ್ರೆಂಡ್ಸ್.
ಕಿರಿಕೀರ್ತಿ ಸಾಂಬ್ರಾಣಿ ನೋಡ್ಕಸಿ.
ಕರೆಂಟ್ ಲೈನ್ ನೋಡ್ಕೊಂಡಿರಪ್ಪ.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಎಲ್ಲ ಒಂಥರ ನಮಗೆ. ವಾ, ಅದೇ ನಮ್ಗೆ ಗೊತ್ತದ ಕಿವಿಯೆಲ್ಲ. ಅಯ್ಯೋ ಇಲ್ಲ ಅಂತದಲ್ಲ.
ಎಲ್ಲ ಸಕಲ ಸಕಲ
ಕೀರ್ತಿ ಕೀರ್ತಿ ಪ್ರಸಾದ. ಬೆಲೆನೇ ಇಲ್ವಲ್ಲ ಕೀರ್ತಿ. ಕೀರ್ತಿ ಪುಣ್ಯಾತ್ಮ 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 ನಿಂದು ತಾಯಿ ಗುಣ. ಇಟ್ರು ನಮ್ಮ ಹುಡುಗ ನೋಡಿದ್ರೆ ಎಷ್ಟನೇ ಕ್ಲಾಸ್ ಥರ ಕಾಣ್ಬೋದು. ಕಿಶೋರ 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 ಗುರು ಟೆಂತ್ ಗುರು ನಮ್ಮ ಹುಡುಗ ಕಿಶೋರ್. ಆಯ್ತು ಬಿಡು. ನಾ ನೋಡಕ್ಕೆ ದುನಿಯಾ ವಿಜಯ್ ಅವ್ರ ಥರ ಇಲ್ವಾ ಅಣ್ಣ? ನನ್ನ ಹತ್ರ ಇರೋದು ಇಪ್ಪತ್ತು ರೂಪಾಯಿ ಎರಡು ಟೊಮೊಟೊ ಅಷ್ಟೇ ಕಣಣ್ಣ. ಏಯ್ ಮನ್ವಿ ಗುರು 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 ನೋಡಿ ನಿನ್ನ ಫ್ಯಾಷನ್ ನೋಡಿ, ನಿನ್ನ ಶರ್ಟ್ ನೋಡಿ, ಅಲ್ಲಿ ಒಂದು ಚೈನ್ ನೋಡ್ರಿ. ಹಾಂ, ಏನು ಫ್ಯಾಷನ್ನು? ಹಾಂ, ಚಪ್ರಿ ಥರ. ಏಯ್ ಚಪ್ರಿ ಚಪ್ರಿ ಸ್ಟೈಲು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.